ಹಸು ಕೆಚ್ಚಲು ಕೊಯ್ದ ಪ್ರಕರಣವನ್ನು ಟಿ ನರಸೀಪುರದ bjp ಮುಖಂಡ ತೋಟದಪ್ಪ ಬಸವರಾಜು ತೀವ್ರವಾಗಿ ಖಂಡಿಸಿದ್ದಾರೆ. ಇದೊಂದು ಪೈಶಾಚಿಕ ಕೃತ್ಯ. ಹಸು ಕೆಚ್ಚಲು ಕೊಯ್ದವನಿಗೆ ಉಗ್ರಗಾಮಿಗೆ ನೀಡುವ ಶಿಕ್ಷೆ ನೀಡಬೇಕು. ಕೆಚ್ಚಲು ಕೊಯ್ದ ವ್ಯಕ್ತಿಯನ್ನ ಮಾನಸಿಕ ಅಸ್ವಸ್ಥ ಅಂತ ಬಿಂಬಿಸಲಾಗುತ್ತಿದೆ. ಈ ಪ್ರಕರಣ ಮುಚ್ಚಿ ಹಾಕಲಿಕ್ಕೆ ಸರ್ಕಾರ ಮುಂದಾಗುತ್ತಿದೆ. ಸನಾತನ ಧರ್ಮದ ವಿರುದ್ಧವಾಗಿ ನಡೆಯುತ್ತಿರುವ ಘಟನೆಗಳನ್ನ ಮಟ್ಟ ಹಾಕುವಲ್ಲಿ ಸರ್ಕಾರ ವಿಫಲವಾಗಿದೆ. Siddaramaiah ಅಧಿಕಾರಕ್ಕೆ ಬಂದ ನಂತರ ಇಂತಹ ಘಟನೆಗಳು ಹೆಚ್ಚಾಗುತ್ತಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಸರ್ಕಾರದ ವಿರುದ್ಧ ಹರಿಹಾಯ್ದರು.
ಮತ್ತು ಬೆಂಗಳೂರಿನಲ್ಲೇ ಈಗಾಗಲೇ ಭಾಳ ಒಂದು ಕರುಣಾಜನಕವಾದಂಥ ಒಂದು ಪೈಶಾಚಿಕ ಕೃತ್ಯ, ಹಸುವಿನ ಕೆಚ್ಚಲನ್ನು ಕೂದಿದ್ದಾರೆ. ಆ ಕೂದಿರ್ತಕ್ಕಂಥ ಒಬ್ಬ ಅವನನ್ನು ಉಗ್ರಗಾಮಿಯ ರೀತಿಯಲ್ಲಿ ಅವನನ್ನು ಪನಿಷ್ಮೆಂಟ್ ಕೊಡಬೇಕು. ಮತ್ತು ಅವನನ್ನು ಒಬ್ಬ ಮಾನಸಿಕ ಅಸ್ವಸ್ಥ ಅಂತ ಹೇಳಿ, ಮತ್ತು ಆತ ಕುಡಿದಿದ್ದ ಅಂತ ಹೇಳಿ ಅವನನ್ನು ಕೇಸಿಂದ ಬಚಾವ್ ಮಾಡೋವಂಥ ಪ್ರಯತ್ನಗಳು ನಡೀತಾ ಇದೆ. ಇದಾಗಬಾರ್ದು. ಈ ಒಂದು ಭಾರತ ದೇಶದಲ್ಲಿ ಸನಾತನ ಧರ್ಮದ ಒಂದು ವಿರುದ್ಧವಾಗಿ ಹೋಗ್ತಾ ಇರ್ತಕ್ಕಂಥ ಈ ರೀತಿಯಾದಂಥ ಉಗ್ರಗಾಮಿಗಳು, ಭಯೋತ್ಪಾದಕರುಗಳನ್ನ ಈ ಸರ್ಕಾರ ಮಟ್ಟ ಹಾಕೋದ್ರಲ್ಲಿ ವಿಫಲ ಆಗ್ತಾ ಇದೆ. ಈ ಸನ್ಮಾನ್ಯ Siddaramaiah ನವರ ಸರ್ಕಾರ ಬಂದಂಥ ಕಾಲದಿಂದ ಇಂಥ ದುಷ್ಟಶಕ್ತಿಗಳು ವಿಜೃಂಭಿಸ್ತಾ ಇದ್ದಾವೆ. ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಹದಗೆಟ್ಟಿದೆ. ಇದೆಲ್ಲದರ ಬಗ್ಗೆನೂ ಸರ್ಕಾರ ಕೂಡಲೇ ಗಮನಹರಿಸಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾನು ಮತ್ತೆ ಮನವಿ ಮಾಡ್ತೇನೆ.